ಸ್ನೇಹಿತರೆ, VK media ವರ್ಲ್ಡ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. Ekanath ji Ranade ಅವರ ಹೆಸರನ್ನ ನೀವೆಲ್ಲ ಕೇಳಿರ್ತೀರ. ಭಾರತದಲ್ಲಿ ಈ ಹೆಸರು ಕೇಳಿದರೆ ಒಂದು ಕ್ಷಣ ರೋಮಾಂಚನ ಆಗುತ್ತೆ. ಅದರಲ್ಲೂ ಸ್ವಾಮಿ ವಿವೇಕಾನಂದರ ಅನುಯಾಯಿಗಳು ಮತ್ತು RSSನ ಸ್ವಯಂ ಸೇವಕರು ಇವರನ್ನು ಅಪಾರ ಗೌರವದಿಂದ ಕಾಣುತ್ತಾರೆ. ಇದೇ Ekanath ji Ranade ಅವರ ಜನ್ಮ ದಿನವನ್ನು ಸಾಧನಾ ದಿವಸ್ ಎಂದು ಆಚರಣೆ ಮಾಡುತ್ತಾರೆ. ಕೆಲ ದಿನಗಳ ಹಿಂದೆ ಅವರ ಜನ್ಮದಿನವನ್ನು ಸಾಧನಾ ದಿವಸ್ ಆಗಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಇವರು ಸಂಕಲ್ಪ ಮಾಡದಿದ್ದರೆ ದಕ್ಷಿಣದ ತುತ್ತ ತುದಿಯ ಕನ್ಯಾಕುಮಾರಿಯಲ್ಲಿ ಸ್ವಾಮಿ ವಿವೇಕಾನಂದರ ಪ್ರತಿಮೆ ತಲೆ ಎತ್ತಿ ನಿಲ್ತಾ ಇರಲಿಲ್ಲ. ಇವರಿಂದಲೇ ಸ್ವಾಮಿ ವಿವೇಕಾನಂದ ತಪೋ ಕ್ಷೇತ್ರ ಇವತ್ತು ಜಗತ್ತಿನಾದ್ಯಂತ ಪವಿತ್ರ ಅಧ್ಯಾತ್ಮ ಕೇಂದ್ರವಾಗಿ ಗುರುತಿಸಿಕೊಂಡಿದೆ. ಕನ್ಯಾಕುಮಾರಿಗೆ ಹೋದವರೆಲ್ಲ ವಿವೇಕಾನಂದ ಶಿಲಾ ಸ್ಮಾರಕ ನೋಡದೆ ಬರುವುದಿಲ್ಲ. ಅಂಥ ಸ್ಮಾರಕ ನಿರ್ಮಾಣಕ್ಕೆ ರಾಜಕೀಯ ಅಡೆತಡೆಗಳು, ಧಾರ್ಮಿಕ ಸಹಿಷ್ಣುತೆಗಳು, ಆರ್ಥಿಕ ತೊಂದರೆ ಸೇರಿದಂತೆ ಸಾಕಷ್ಟು ಅಡೆತಡೆಗಳು ಎದುರಾದವು. ಎಲ್ಲ ತೊಂದರೆಗಳ ನಡುವೆಯೂ ದಿಟ್ಟತನದಿಂದ ಸ್ವಾಮಿ ವಿವೇಕಾನಂದರ ಪ್ರತಿಮೆ ನಿರ್ಮಾಣ ಮಾಡಿದವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕ Ekanath ji Ranade ಅವರು. ಅವರ ಶ್ರಮದ ಫಲವಾಗಿ ಇವತ್ತು ಭವ್ಯ ಭಾರತದ ಅಧ್ಯಾತ್ಮ ಸಂತನ ಪ್ರತಿಮೆ ಹಿಂದೂ ಧರ್ಮದ ಶ್ರೀಮಂತ ಪರಂಪರೆ ಬಿಂಬಿಸುವ ಕೆಲಸ ಮಾಡುತ್ತಿದೆ. ಅಷ್ಟಕ್ಕೂ ಯಾರು ಈ Ekanath ji Ranade ಅವರನ್ನು ಕಂಡ್ರೆ ಸನಾತನ ಹಿಂದೂಗಳಿಗೆ, ಸ್ವಾಮಿ ವಿವೇಕಾನಂದರ ಅನುಯಾಯಿಗಳಿಗೆ ಮತ್ತು RSS ಸಂಘಟನೆಗೆ ಯಾಕಿಷ್ಟು ಗೌರವ ಅನ್ನೋದನ್ನು ಡಿಟೇಲ್ ಆಗಿ ತೋರಿಸ್ತೇವಿ ನೋಡಿ.
ಸಾಧನಾ ದಿವಸ್ ಎಂಬುದು ಕೇವಲ ಒಂದು ದಿನಾಂಕವಲ್ಲ, ಅದೊಂದು ಭಾವನಾತ್ಮಕ ಅನುಬಂಧ, ತ್ಯಾಗದ ಪ್ರತೀಕ ಮತ್ತು ಅಚಲ ಸಂಕಲ್ಪದ ನೆನಪು. ಪ್ರತಿ ವರ್ಷ ನವೆಂಬರ್ 19ರಂದು ಭಾರತದ ಮೂಲೆ ಮೂಲೆಯಲ್ಲಿರುವ ಲಕ್ಷಾಂತರ ಹೃದಯಗಳು ಏಕನಾಥ ರಾನಡೆ ಅವರನ್ನು ನೆನೆಯುತ್ತದೆ. ಈ ದಿನ ಕನ್ಯಾಕುಮಾರಿಯ ಅಲೆಗಳ ಸದ್ದು ಹೆಚ್ಚಾದಂತೆ ಭಾಸವಾಗುತ್ತದೆ. ಆ ಬೃಹತ್ ವಿವೇಕಾನಂದ ಸ್ಮಾರಕದ ಪ್ರತಿ ಕಲ್ಲು ಏಕನಾಥಜಿಯವರ ದಣಿವರಿಯದ ಪರಿಶ್ರಮದ ಕಥೆಯನ್ನು ಹೇಳುತ್ತದೆ. ಸ್ಮಾರಕ ನಿರ್ಮಾಣದ ಹಾದಿಯಲ್ಲಿ ಎದುರಾದ ವಿರೋಧಗಳು, ಅಡೆತಡೆಗಳು, ರಾಜಕೀಯದ ಜಂಜಾಟಗಳು ಎಲ್ಲವನ್ನೂ ಮೆಟ್ಟಿ ನಿಂತ ಆ ಉಕ್ಕಿನ ಮನುಷ್ಯನ ದೃಢತೆಯನ್ನು ಈ ದಿನ ನೆನಪಿಸಿಕೊಳ್ಳಲಾಗುತ್ತದೆ. ಕನ್ಯಾಕುಮಾರಿಯ ಅಲೆಗಳ ಆರ್ಭಟದ ನಡುವೆ ಮೂರು ಕಡಲುಗಳು ಸಂಗಮಿಸುವ ಆ ಪವಿತ್ರ ತುದಿಯಲ್ಲಿ ಭಾರತದ ಆತ್ಮಸಾಕ್ಷಿಯ ಪ್ರತೀಕವಾಗಿ ನಿಂತಿರುವ ವಿವೇಕಾನಂದ ಸ್ಮಾರಕದ ಹಿಂದಿರುವುದು ಕೇವಲ ಕಲ್ಲು ಮತ್ತು ಸಿಮೆಂಟ್ನ ಕಥೆಯಲ್ಲ. ಅದೊಂದು ಅಸಾಧಾರಣ ಸಂಕಲ್ಪ ಶಕ್ತಿ, ದೃಢ ನಿರ್ಧಾರ ಮತ್ತು ಭವ್ಯ ಕನಸಿನ ಸಾಕಾರದ ಕಥೆ. ಈ ಕಥೆಯ ಕೇಂದ್ರ ಬಿಂದು ಕರ್ಮಯೋಗಿ ಏಕನಾಥಜಿ ರಾನಡೆ. 1967ರಲ್ಲಿ ಸ್ವಾಮಿ ವಿವೇಕಾನಂದರ ಜನ್ಮ ಶತಮಾನೋತ್ಸವ ಸಮೀಪಿಸುತ್ತಿದ್ದಾಗ ಆ ಮಹಾನ್ ಸನ್ಯಾಸಿ ಧ್ಯಾನ ಮಾಡಿದ ಪವಿತ್ರ ಬಂಡೆಯ ಮೇಲೆ ಒಂದು ಸ್ಮಾರಕ ನಿರ್ಮಿಸಬೇಕೆಂಬ ಆಶಯ ಚಿಗುರಿತು. ಆದರೆ ಈ ಕನಸಿನ ಹಾದಿ ಹೂವಿನ ಹಾಸಿಗೆಯಾಗಿರಲಿಲ್ಲ, ಬದಲಿಗೆ ಮುಳ್ಳು ಹಾಸಿಗೆಯಂತಿತ್ತು. ವಿರೋಧದ ಸುಂಟರಗಾಳಿಗಳ ಅಬ್ಬರ ಜೋರಾಗಿತ್ತು.
ಸ್ಮಾರಕ ನಿರ್ಮಾಣಕ್ಕೆ ಮೊದಲಿಗೆ ಅಡಚಣೆ ಬಂದಿದ್ದೇ ರಾಜಕೀಯ ವಲಯದಿಂದ. ಅದರಲ್ಲೂ ಅಂದಿನ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ದ ಭಕ್ತವತ್ಸಲಂ ಸ್ಮಾರಕ ನಿರ್ಮಾಣಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಬಂಡೆಯ ಮೇಲೆ ಸ್ಮಾರಕ ನಿರ್ಮಾಣ ಮಾಡುವುದರಿಂದ ನೈಸರ್ಗಿಕ ಸೌಂದರ್ಯ ಹಾಳಾಗುತ್ತದೆ. ಮೇಲಾಗಿ ಸ್ಥಳೀಯ ಕ್ಯಾಥೋಲಿಕ್ ಮೀನುಗಾರರಿಗೆ ಧಕ್ಕೆ ಉಂಟಾಗುತ್ತದೆ ಎಂದು ವಾದಿಸಿದರು. ಇದೇ ವಿಷಯ ಎಳೆದುಕೊಂಡು ಸ್ಮಾರಕ ನಿರ್ಮಾಣಕ್ಕೆ ಅಡ್ಡಗಾಲು ಹಾಕಿದರು. ಬಂಡೆಯ ಮೇಲಿನ ಸ್ಮಾರಕ ನೈಸರ್ಗಿಕ ಸೌಂದರ್ಯಕ್ಕೆ ಧಕ್ಕೆ ತರುತ್ತದೆ ಎಂಬುದು ಮೇಲ್ನೋಟದ ವಾದವಾಗಿತ್ತು. ಆದರೆ ಆಳದಲ್ಲಿ ಬೇರೆಯೇ ಲೆಕ್ಕಾಚಾರಗಳಿದ್ದವು. ಇದಕ್ಕೆ ಮತ್ತಷ್ಟು ಪುಷ್ಟಿ ನೀಡುವ ಮೂಲಕ ಆಗಿನ ಕೇಂದ್ರ ಸರ್ಕಾರದ ವೈಜ್ಞಾನಿಕ ಸಂಶೋಧನೆ ಮತ್ತು ಸಾಂಸ್ಕೃತಿಕ ವ್ಯವಹಾರಗಳ ಸಚಿವ ಹುಮಾಯೂನ್ ಕಬೀರ್ ಕೂಡ ರಾಜಕೀಯ ಮತ್ತು ಧಾರ್ಮಿಕ ಲೆಕ್ಕಾಚಾರದ ಮೇಲೆ ಭಕ್ತ ವತ್ಸಲಂ ಅವರ ನಿರ್ಧಾರಕ್ಕೆ ದನಿಗೂಡಿಸುವ ಮೂಲಕ ಸ್ಮಾರಕ ನಿರ್ಮಾಣವನ್ನು ವಿರೋಧಿಸಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಿಲುವು ಬಹುತೇಕ ಬೇರೆಯೇ ಇತ್ತು. ಶತಾಯಗತಾಯ ಅಲ್ಲಿ ವಿವೇಕಾನಂದರ ಸ್ಮಾರಕ ಆಗಲು ಬಿಡಲೇಬಾರದು ಎನ್ನುವ ರೀತಿ ಶಪಥ ಮಾಡಿದಂತೆ ವರ್ತಿಸುತ್ತಿದ್ದರು. ರಾನಡೆ ಅವರಿಗೆ ವಿವಿಧ ರೀತಿಯ ಕಾರಣ ನೀಡುವ ಮೂಲಕ ಅವರಲ್ಲಿನ ಉತ್ಸಾಹ ಕುಂದಿಸುವ ಕೆಲಸ ಸಹ ಇನ್ನೊಂದೆಡೆ ನಡೆದಿತ್ತು. ಅವರೆಲ್ಲರ ಪ್ರತಿಕ್ರಿಯೆ ಕಂಡ ಏಕನಾಥ ರಾನಡೆ ಅವರಿಗೆ ಸ್ವಾಮಿ ವಿವೇಕಾನಂದರ ಪ್ರತಿಮೆ ನಿರ್ಮಾಣಕ್ಕೆ ಸರ್ಕಾರದಿಂದ ಮನ್ನಣೆ ಸಿಗುವುದು ಬಹುತೇಕ ಅಸಾಧ್ಯ ಎಂದು ಮನವರಿಕೆ ಆಗತೊಡಗಿತು. ಈ ಎಲ್ಲ ಬೆಳವಣಿಗೆಗಳು ವಿವೇಕಾನಂದರ ತವರು ರಾಜ್ಯ ಪಶ್ಚಿಮ ಬಂಗಾಳವನ್ನು ಮುಟ್ಟಿತು. ತಮ್ಮ ನಾಡಿನ ಹೆಮ್ಮೆಯ ಪುತ್ರ ಸ್ವಾಮಿ ವಿವೇಕಾನಂದರ ಸ್ಮಾರಕ ನಿರ್ಮಾಣಕ್ಕೆ ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಕಲ್ಕತ್ತಾದಲ್ಲಿ ರಾಜಕೀಯ ವಿರೋಧ ಹೆಚ್ಚಾಯಿತು. ಬಂಗಾಳದ ಜನರು ಕೇಂದ್ರ ಸರ್ಕಾರದತ್ತ ಅಸಮಾಧಾನ ವ್ಯಕ್ತಪಡಿಸತೊಡಗಿದರು. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಆಡಳಿತ ವ್ಯವಸ್ಥೆ ಹಾಗೂ ಸನಾತನ ವಿರೋಧಿ ಬಣವು ಆಂತರಿಕ ಕುಮ್ಮಕ್ಕು ನೀಡುವ ಮೂಲಕ ವಿವೇಕಾನಂದ ಸ್ಮಾರಕ ನಿರ್ಮಾಣ ವಿರೋಧಕ್ಕೆ ಬೇರೆ ವಾತಾವರಣ ನಿರ್ಮಿಸುವ ಕೆಲಸ ಮಾಡಿತು. ಇದರ ಪರಿಣಾಮವಾಗಿ ಧಾರ್ಮಿಕ ಘರ್ಷಣೆಗಳ ಕಿಡಿ ಕನ್ಯಾಕುಮಾರಿ ಭಾಗದಲ್ಲಿ ಧಗಧಗಿಸತೊಡಗಿತು. ಸ್ಮಾರಕ ನಿರ್ಮಾಣ ಪ್ರಯತ್ನ ಜಟಿಲವಾಗತೊಡಗಿತು. ಸ್ಥಳೀಯ ಕ್ರಿಶ್ಚಿಯನ್ ಸಮುದಾಯದ ಕ್ಯಾಥೋಲಿಕ್ ಮೀನುಗಾರರು ಆ ಬಂಡೆ ತಮ್ಮದೆಂದು ಹೇಳಿ, ಆ ಬಂಡೆಯನ್ನು ಸೇಂಟ್ ಝೇವಿಯರ್ಸ್ ರಾಕ್ ಎಂದು ಪ್ರತಿಪಾದಿಸಿ ಅದರ ಮೇಲೆ ದೊಡ್ಡ ಶಿಲುಬೆಯನ್ನು ಪ್ರತಿಷ್ಠಾಪನೆ ಮಾಡಿದರು. ಈ ಎಲ್ಲ ಬೆಳವಣಿಗೆಗಳನ್ನು ಗಮನಿಸಿದ ಸ್ಥಳೀಯ ಹಿಂದೂ ಸಮುದಾಯ ತೀವ್ರ ಆಕ್ರೋಶ ಹೊರಹಾಕತೊಡಗಿತು. ಕನ್ಯಾಕುಮಾರಿ ಸೇರಿದಂತೆ ದೇಶದ ನಾನಾ ಭಾಗದಲ್ಲಿ ಪ್ರತಿಭಟನೆಗಳು, ಹೋರಾಟಗಳು ನಡೆದವು. ಧಾರ್ಮಿಕ ಭಾವನೆಗಳು ಕೆರಳಿದವು. ಶಾಂತಿ ಕದಡಿದ ಪರಿಣಾಮ ಕನ್ಯಾಕುಮಾರಿಯಲ್ಲಿ ಪರಿಸ್ಥಿತಿ ಉದ್ವಿಗ್ನಗೊಂಡಿತು. ಎಲ್ಲೆಂದರಲ್ಲಿ ವಿರೋಧ, ಪ್ರತಿಭಟನೆ, ಅಸಮಾಧಾನ ಭುಗಿಲೇಳತೊಡಗಿತು. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೆಚ್ಚಿತು. ಪರಿಸ್ಥಿತಿ ಕೈಮೀರಿದ ಪರಿಣಾಮ ಕೋಮು ಗಲಭೆಗಳು ಆರಂಭವಾದವು.
ಸರ್ಕಾರ ಇದನ್ನು ನಿಯಂತ್ರಿಸಲು ಹರಸಾಹಸ ಪಡಬೇಕಾಯಿತು. ಕೊನೆಗೆ ಅಲ್ಲಿ 144 ಸೆಕ್ಷನ್ ಜಾರಿಗೊಳಿಸುವ ಮೂಲಕ ನಿಷೇಧಾಜ್ಞೆ ಜಾರಿ ಮಾಡಿದರು. ಇಷ್ಟೆಲ್ಲ ಬೆಳವಣಿಗೆ ನಂತರ ಎಚ್ಚೆತ್ತ ಸರ್ಕಾರ ಆ ಬಂಡೆಯನ್ನು ವಿವಾದಿತ ಪ್ರದೇಶವೆಂದು ಘೋಷಣೆ ಮಾಡಿತು. ಸರ್ಕಾರದ ನಡೆಗೆ ಹಿಂದೂಗಳು ಅಕ್ಷರಶಃ ರೋಷಿ ಹೋಗಿ ಮತ್ತಷ್ಟು ರೊಚ್ಚಿಗೆದ್ದರು. ಸ್ಮಾರಕ ನಿರ್ಮಾಣ ವಿಚಾರದಲ್ಲಿ ಏಕನಾಥ ರಾನಡೆ ಹಾಗೂ ಹಿಂದೂಗಳು ಹಿಡಿದ ಪಟ್ಟು ಸಡಿಲಿಸಲಿಲ್ಲ. ರಾಷ್ಟ್ರವ್ಯಾಪಿ ಸರ್ಕಾರದ ನಡೆಗೆ ವಿರೋಧ ವ್ಯಕ್ತಪಡಿಸಿದರು. ಹಿಂದೂಗಳು ಒಕ್ಕಟ್ಟಾಗತೊಡಗಿದರು. ಹಿಂದೂಗಳ ಒಕ್ಕಟ್ಟು ಹಾಗೂ ಆಕ್ರೋಶ ಸರ್ಕಾರಕ್ಕೆ ಬಿಸಿ ತುಪ್ಪವಾಯಿತು. ಸ್ಮಾರಕ ನಿರ್ಮಾಣದ ವಿರೋಧಕ್ಕೆ ಸರ್ಕಾರ ಬ್ರೇಕ್ ಹಾಕಲು ಮುಂದಾಯಿತು. ಈ ವೇಳೆ ಸ್ಮಾರಕ ನಿರ್ಮಾಣದ ವಿರೋಧಿಗಳಿಗೆ ನೋವಾಗದಂತೆ ಹಾಗೂ ಹಿಂದೂಗಳನ್ನು ಓಲೈಕೆ ಮಾಡುವುದಕ್ಕಾಗಿ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡಿತು. ದಕ್ಷಿಣದ ತುತ್ತ ತುದಿಯ ಸಾಗರದಲ್ಲಿನ ಅಧ್ಯಾತ್ಮ ಸಂತನ ತಪೋಬಂಡೆಯ ಮೇಲೆ ದೊಡ್ಡ ಸ್ಮಾರಕದ ನಿರ್ಮಾಣದ ಬದಲಾಗಿ ಚಿಕ್ಕ ಶಿಲಾಫಲಕ ನಿರ್ಮಾಣ ಮಾಡಲು ಅನುಮತಿ ನೀಡಿತು. ಸರ್ಕಾರದ ನಡೆ ಅರಿತಿದ್ದ ಹಿಂದೂಗಳಿಗೆ ದೊಡ್ಡ ಸ್ಮಾರಕ ನಿರ್ಮಾಣದ ಅವಕಾಶ ಕೈತಪ್ಪಿದ ಅಸಮಾಧಾನ ಕಾಡಲಾರಂಭಿಸಿತು. ಸ್ಮಾರಕ ನಿರ್ಮಾಣ ಕನಸು ಕಮರುವ ಭೀತಿ ಎದುರಾಯಿತು. ಕೇವಲ ಒಂದು ಸಣ್ಣ ಶಿಲಾಫಲಕಕ್ಕೆ ಅನುಮತಿ ನೀಡಿದ್ದರಿಂದ ಒಲ್ಲದ ಮನಸ್ಸಿನಿಂದ ಅದನ್ನು ಸ್ವೀಕಾರ ಮಾಡಿ ಅಲ್ಲಿ ಒಂದು ಕಲ್ಲಿನ ಫಲಕ ನಿರ್ಮಾಣ ಮಾಡಿದರು. ಕಿಡಿಗೇಡಿಗಳು ಆ ಚಿಕ್ಕ ಶಿಲಾಫಲಕವನ್ನು ಕುತಂತ್ರ ಬುದ್ಧಿಯಿಂದ ಸಮುದ್ರಕ್ಕೆ ಎಸೆದು ವಿವೇಕಾನಂದರ ಶಿಲಾಫಲಕದ ಮೂಲಕ ಹಿಂದೂಗಳನ್ನು ಅವಮಾನಿಸುವ ಕೆಲಸ ಮಾಡಿದರು. ರಾಜಕೀಯ ವ್ಯವಸ್ಥೆಯಿಂದ ವಾತಾವರಣ ಸಾಕಷ್ಟು ಹದಗೆಟ್ಟು ಹೋಯಿತು. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿಯೂ Ekanath ji Ranade ಅವರು ಎದೆಗುಂದಲಿಲ್ಲ. ಸುಮ್ಮನೆ ಕುಳಿತುಕೊಂಡರೆ ಆಗದು ಎಂದು ಮನಗಂಡ ರಾನಡೆ ಅವರು ತಾವು ಹಿಡಿದ ಹಠ ಬಿಡಲಿಲ್ಲ. ಶತಾಯಗತಾಯ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡಲೇಬೇಕು ಎಂದು ಶಪಥ ಮಾಡಿದರು. ಇಲ್ಲಿಯವರೆಗೆ ಸರ್ಕಾರಿ ಹಣದಲ್ಲಿ ಸ್ಮಾರಕ ನಿರ್ಮಾಣ ಮಾಡಬೇಕೆಂಬ ನಿರ್ಧಾರ ಕೈಬಿಟ್ಟು ಪರ್ಯಾಯ ತೀರ್ಮಾನ ಮಾಡಿದರು. ಸರ್ಕಾರಿ ಹಣ ಬದಿಗಿಟ್ಟು ಜನರ ಹಣದಿಂದ ಅಲ್ಲಿ ಸ್ಮಾರಕ ನಿರ್ಮಾಣ ಕೆಲಸ ಆಗಬೇಕು ಎಂದು ತೀರ್ಮಾನಿಸಿದರು. ಇದಕ್ಕೆ ಅದ್ಭುತ ರಾಜತಾಂತ್ರಿಕ ಚಾಣಾಕ್ಷ ನಡೆ ಇಡಲು ಮುಂದಾದರು. ಆಶ್ಚರ್ಯಕರ ರಾಜತಾಂತ್ರಿಕ ಪ್ರಯೋಗ ಮಾಡಲು ಮುಂದಾದರು. ವಿವೇಕಾನಂದರ ಸ್ಮಾರಕ ನಿರ್ಮಾಣದ ಮಹತ್ವವನ್ನು ರಾಷ್ಟ್ರೀಯವಾದಿಗಳಿಗೆ ಮನವರಿಕೆ ಮಾಡಬೇಕೆಂದು ವಿರೋಧ ಪಕ್ಷದ ನಾಯಕರನ್ನು, ಬಲಪಂಥೀಯ ಮುಖ್ಯಮಂತ್ರಿಗಳನ್ನು ಹಾಗೂ ದೇಶದ ವಿವಿಧ ರಾಜ್ಯದಲ್ಲಿನ ಹಿಂದೂತ್ವ ಪ್ರತಿಪಾದಕ ಜನಪ್ರತಿನಿಧಿಗಳನ್ನು ಭೇಟಿಯಾದರು. ಅವರೆಲ್ಲರಿಗೂ ಸ್ಮಾರಕ ನಿರ್ಮಾಣದ ಮಹತ್ವವನ್ನು ಮನವರಿಕೆ ಮಾಡಿಕೊಟ್ಟರು. ಸ್ವಾಮಿ ವಿವೇಕಾನಂದರು ಇಡೀ ದೇಶಕ್ಕೆ ಸೇರಿದವರು, ಅವರ ಸ್ಮಾರಕ ರಾಷ್ಟ್ರೀಯ ಏಕತೆಯ ಸಂಕೇತ ಅನ್ನು ಸಾರ್ವಕಾಲಿಕ ಸತ್ಯವನ್ನು ಅರ್ಥ ಮಾಡಿಸಿದರು.
ರಾನಡೆ ಅವರ ವಾದ ಎಲ್ಲರ ಮನಮುಟ್ಟಿತು. ಕೊನೆಗೆ 323 ಸಂಸದರ ಬಳಿಯಿಂದ ಮನವಿ ಪತ್ರಿಕೆ ಸಹಿ ಮಾಡಿಸಿ ಅದನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದರು. ಈ ರಾಜತಾಂತ್ರಿಕ ನಡೆಗೆ ಕೇಂದ್ರ ಮತ್ತು ರಾಜ್ಯದಲ್ಲಿನ ರಾಜಕೀಯ ವಿರೋಧ ಮೆತ್ತಗಾಯಿತು. ಏಕನಾಥಜಿ ರಾನಡೆಯವರ ಸಂಕಲ್ಪ ಮತ್ತು ನಿರಂತರ ಪ್ರಯತ್ನದ ಫಲವಾಗಿ ಸ್ಮಾರಕ ನಿರ್ಮಾಣ ಸಾಕಾರಗೊಳ್ಳುವ ಮುನ್ಸೂಚನೆ ಸಿಕ್ಕಂತಾಗಿತ್ತು. ಆರಂಭದಲ್ಲಿ ಇಷ್ಟು ದೊಡ್ಡ ಯೋಜನೆಯ ನಿರ್ಮಾಣಕ್ಕೆ ಹಣ ಸಂಗ್ರಹಿಸುವುದು ದೊಡ್ಡ ಸವಾಲಾಗಬಹುದು ಅನ್ನೋ ಮಾತು ಕೇಳಿಬಂದವು. ಆಗ ರಾನಡೆಯವರು ಇಡೀ ದೇಶವನ್ನು ತಲುಪುವ ಒಂದು ಕ್ರಾಂತಿಕಾರಿ ನಿರ್ಧಾರ ಕೈಗೊಂಡರು. ದೇಶದ ಪ್ರತಿಯೊಬ್ಬ ಪ್ರಜೆ ಬಳಿ ₹1 ದೇಣಿಗೆ ಸಂಗ್ರಹ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿ, ತಕ್ಷಣ ಏಕನಾಥ ರಾನಡೆಯವರು ದೇಶಾದ್ಯಂತ ₹1 ದೇಣಿಗೆ ಅಭಿಯಾನವನ್ನು ಪ್ರಾರಂಭಿಸಿದರು. ಈ ಮೂಲಕ ಸಾಮಾನ್ಯ ಜನರ ಬೆಂಬಲ ಮತ್ತು ಆರ್ಥಿಕ ಸಹಾಯವನ್ನು ಪಡೆಯುವಲ್ಲಿ ಯಶಸ್ವಿಯಾದರು. ₹1 ದೇಣಿಗೆ ಅಭಿಯಾನದಿಂದ ಇಡೀ ರಾಷ್ಟ್ರವೇ ಒಗ್ಗೂಡುವಂತಹ ಕೆಲಸ ಆಯಿತು. ಏಕನಾಥ ರಾನಡೆ ಅವರು ದೇಶದ ಮೂಲೆ ಮೂಲೆಗೆ ಕಾರ್ಯಕರ್ತರನ್ನು ಕಳುಹಿಸಿದರು. ಭಿಕ್ಷುಕರಿಂದ ಹಿಡಿದು ರಾಷ್ಟ್ರಪತಿಗಳವರೆಗೆ ಎಲ್ಲರೂ ಅಭಿಯಾನದಲ್ಲಿ ಭಾಗಿಯಾದರು. ಇದು ಕೇವಲ ಹಣ ಸಂಗ್ರಹವಾಗಿರದೆ, ಇಡೀ ರಾಷ್ಟ್ರವನ್ನ ಭಾವನಾತ್ಮಕವಾಗಿ ಸ್ಮಾರಕದೊಂದಿಗೆ ಬೆಸೆಯುವ ಪ್ರಯತ್ನವಾಗಿತ್ತು. ಇದರಲ್ಲಿ ಸುಲಭವಾಗಿ ರಾನಡೆ ಹಾಗೂ RSS ಸಂಘಟನೆ ಯಶಸ್ವಿಯಾಯಿತು. ರಾಜಕೀಯ ವಿರೋಧ ಹಾಗೂ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತಿದ್ದಂತೆ ಹೊಸ ಸಮಸ್ಯೆ ಎದುರಾಯಿತು. ಎಲ್ಲ ಅಡೆತಡೆಗಳು ನಿವಾರಣೆಯಾದ ಬೆನ್ನಲ್ಲೇ ನಿಜವಾದ ಭೌತಿಕ ಸವಾಲುಗಳು ಉಲ್ಬಣಗೊಂಡವು. ಸಮುದ್ರದ ಉಪ್ಪುನೀರಿನ ಮಧ್ಯೆ ಅಲೆಗಳ ಹೊಡೆತದಲ್ಲಿ ನಿಂತಿದ್ದ ಬಂಡೆಯ ಮೇಲೆ ಸ್ಮಾರಕ ನಿರ್ಮಾಣದ ಕೆಲಸ ಅಷ್ಟು ಸುಲಭವಿರಲಿಲ್ಲ. ಸಮುದ್ರದ ನಡುವೆ ಇರುವ ಬಂಡೆಗೆ ದೊಡ್ಡ ಕಲ್ಲುಗಳನ್ನು ಸಾಗಿಸುವುದು, ನೀರು ಮತ್ತು ವಿದ್ಯುತ್ ಪೂರೈಸುವುದು, ನುರಿತ ಕೆಲಸಗಾರರನ್ನು ಒದಗಿಸುವುದು ಸೇರಿದಂತೆ ಇತರೆ ವ್ಯವಸ್ಥೆಗೆ ತಾಂತ್ರಿಕ ಮತ್ತು ಸಾರಿಗೆ ಸಮಸ್ಯೆ ಎದುರಾಯಿತು. ಬೃಹತ್ ಕಲ್ಲುಗಳು, ನೀರು, ಸಿಮೆಂಟ್, ಯಂತ್ರೋಪಕರಣಗಳು ಹಾಗೂ ನೂರಾರು ಕಾರ್ಮಿಕರನ್ನು ದೋಣಿಗಳ ಮೂಲಕ ಸಾಗಿಸಬೇಕಿತ್ತು. ಸಮುದ್ರದ ಉಬ್ಬರವಿಳಿತಗಳನ್ನು ಲೆಕ್ಕ ಹಾಕಿ ಕೆಲಸ ಮಾಡಬೇಕಿತ್ತು. ಇದೆಲ್ಲವನ್ನೂ ಮೆಟ್ಟಿ ನಿಂತ ಸ್ಮಾರಕ ನಿರ್ಮಾತೃರು ತಮ್ಮ ಪ್ರಾಣವನ್ನೇ ಪಣಕ್ಕೆ ಇಟ್ಟು ಕೆಲಸ ಆರಂಭಿಸಿದರು. ಪ್ರತಿದಿನ ಸಾವಿನೊಂದಿಗೆ ಹೋರಾಡುತ್ತಲೇ ಎಲ್ಲರೂ ಕೆಲಸ ಮಾಡಿದರು. ಈ ಎಲ್ಲಾ ಅಡೆತಡೆಗಳು ಏಕನಾಥಜಿ ರಾನಡೆಯವರ ಅಚಲ ನಿರ್ಧಾರ, ರಾಜತಾಂತ್ರಿಕತೆ ಮತ್ತು ದೇಶದ ವಿವಿಧ ಭಾಗಗಳ ಜನರ ಹಾಗೂ ರಾಜಕೀಯ ನಾಯಕರ ಬೆಂಬಲವನ್ನು ಕ್ರೋಢೀಕರಿಸುವ ಮೂಲಕ ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿತು.
ಕೋಟ್ಯಂತರ ಭಾರತೀಯರ ಕನಸಿನ ವಿವೇಕಾನಂದರ ಸ್ಮಾರಕದ ಕೆಲಸ ಕೊನೆಗೂ ಯಶಸ್ವಿಯಾಗಿ ನಿವಾರಣೆಯಾಯಿತು. ಅಂತಿಮವಾಗಿ 1970 ಏಪ್ರಿಲ್ 14ರಂದು ಎಲ್ಲರ ಕಣ್ಣಲ್ಲಿ ನೀರು ತರಿಸುವಂತಹ ಆ ಭಾವನಾತ್ಮಕ ಐತಿಹಾಸಿಕ ಕ್ಷಣ ಎದುರಾಯಿತು. ಇದಕ್ಕೆ ಸಮಸ್ತ ಭಾರತೀಯರು ಸಾಕ್ಷಿಯಾದರು. ವಿವೇಕಾನಂದ ಸ್ಮಾರಕ ತಲೆ ಎತ್ತಿ ನಿಂತಿತು. ಇದು ಕೇವಲ ಸ್ಮಾರಕವಾಗಿರದೆ ಏಕನಾಥಜಿ ರಾನಡೆಯವರ ಅಚಲ ಇಚ್ಛಾಶಕ್ತಿ, ಸಂಘಟನಾ ಚಾತುರ್ಯ ಮತ್ತು ರಾಷ್ಟ್ರಭಕ್ತಿಯ ಜೀವಂತ ಸಾಕ್ಷಿಯಾಗಿ ನಿಲ್ಲುವ ಸ್ಮಾರಕ ಆಯಿತು. ವಿರೋಧದ ಅಲೆಗಳನ್ನು ದಾಟಿ ಜನಶಕ್ತಿಯ ದೋಣಿಯಲ್ಲಿ ಸಾಗಿ ಸಾಧಿಸಿದ ಈ ಯಶಸ್ಸು ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಅಜರಾಮರವಾಗಿ ಉಳಿದು, ಜಗತ್ತಿನಾದ್ಯಂತ ಸನಾತನ ಪರಂಪರೆ ಶಕ್ತಿ ಸಾರುವ ಐತಿಹಾಸಿಕ ಕೇಂದ್ರವಾಗಿ ನೆಲೆ ನಿಂತಿತು. 1970 ಸೆಪ್ಟೆಂಬರ್ 2 ಭಾರತದ ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದ ಕ್ಷಣ ಮತ್ತು ದಿನ. ಸಮುದ್ರದ ಅಲೆಗಳು ಬಂಡೆಗೆ ಅಪ್ಪಳಿಸುವ ಶಬ್ದ, ಹಾಲಿನ ನೊರೆಯಂತೆ ಚಿಮ್ಮುವ ಅಲೆಗಳ ಅಬ್ಬರ. ಕನ್ಯಾಕುಮಾರಿಯ ಆ ಪುಣ್ಯಭೂಮಿಯ ತೀರದಲ್ಲಿ ಅಂದು ಸೇರಿದ್ದ ಸಹಸ್ರಾರು ಜನರ ಕಣ್ಣುಗಳಲ್ಲಿ ಒಂದು ಮಹತ್ಕಾರ್ಯದ ಸಾಫಲ್ಯದ ಭಾವವಿತ್ತು. ಸೂರ್ಯನ ಕಿರಣಗಳು ದಕ್ಷಿಣದ ತುತ್ತ ತುದಿಯ ಹಿಂದೂ ಮಹಾಸಾಗರದ ಅಲೆಗಳ ಮೇಲೆ ನರ್ತಿಸುತ್ತಿದ್ದ ಶುಭ ಮುಂಜಾನೆಯ ಅಮೃತ ಘಳಿಗೆಯಲ್ಲಿ ಭಾರತದ ಅಂದಿನ ರಾಷ್ಟ್ರಪತಿ ವಿ.ವಿ. ಗಿರಿ ಅವರು ಆ ಭವ್ಯವಾದ ವಿವೇಕಾನಂದ ಸ್ಮಾರಕವನ್ನು ರಾಷ್ಟ್ರಕ್ಕೆ ಸಮರ್ಪಿಸಿದರು. ಅದು ಕೇವಲ ಕಲ್ಲು ಮತ್ತು ಸಿಮೆಂಟಿನಿಂದ ಕಟ್ಟಿದ ಕಟ್ಟಡವಾಗಿರಲಿಲ್ಲ, ಬದಲಾಗಿ ಅದು ಕೋಟ್ಯಂತರ ಭಾರತೀಯರ ಶ್ರದ್ಧೆ, ಭಕ್ತಿ ಮತ್ತು ಏಕನಾಥ್ ರಾನಡೆ ಅವರ ಅಚಲ ಪರಿಶ್ರಮದ ಫಲವಾಗಿತ್ತು. ಅಂದು ಸ್ಮಾರಕದ ಬಾಗಿಲು ತೆರೆದಾಗ ಅಲ್ಲಿಂದ ಹೊರಬಂದ ದಿವ್ಯಚೇತನದ ಕಿರಣಗಳು ಇಡೀ ವಿಶ್ವಕ್ಕೆ ವಿವೇಕಾನಂದರ ಸಂದೇಶವನ್ನು ಸಾರುತ್ತಾ, 6 ವರ್ಷಗಳ ಕಾಲ ಅಲೆಗಳ ಹೊಡೆತದ ನಡುವೆಯೂ ಹಗಲಿರುಳು ಶ್ರಮಿಸಿದ ಕಾರ್ಮಿಕರ ಬೆವರು, ಸಾವಿರಾರು ದಾನಿಗಳ ಉದಾರತೆಯ ಸಾರ್ಥಕತೆ ಭಾವ ಬಿಂಬಿಸುವಂತಿತ್ತು. ಸಮುದ್ರದ ಮಧ್ಯೆ ಎದೆಯೆತ್ತಿ ನಿಂತಿರುವ ಆ ಸ್ಮಾರಕ 1892ರಲ್ಲಿ ಸ್ವಾಮಿ ವಿವೇಕಾನಂದರು ಈ ಬಂಡೆಯ ಮೇಲೆ ಕುಳಿತು ಭಾರತದ ಪುನರುತ್ಥಾನಕ್ಕಾಗಿ ಕಂಡ ಕನಸನ್ನು ನೆನಪಿಸುತ್ತಿತ್ತು. ಅಂದು ವಿ.ವಿ. ಗಿರಿ ಅವರು ಸ್ಮಾರಕವನ್ನು ಉದ್ಘಾಟಿಸಿ ಮಾತನಾಡಿದಾಗ ನೆರೆದಿದ್ದವರ ಎದೆಯಲ್ಲಿ ದೇಶಪ್ರೇಮದ ಕಿಚ್ಚು ಹತ್ತಿತ್ತು. ಆ ದಿನ ಅಲೆಗಳ ಆರ್ಭಟದ ನಡುವೆಯೂ ಭಾರತದ ಆತ್ಮವೊಂದು ಪುನರುಜ್ಜೀವನಗೊಂಡ ಅನುಭವವಾಗಿತ್ತು. ರಾಷ್ಟ್ರ ಪ್ರೇಮದ ನೈಜತೆ ಹೇಳುವ ವೀರ ಸನ್ಯಾಸಿ ಬದುಕಿನ ವೀರತ್ವ ಹೇಳುವ ಮಹಾಕಾವ್ಯ ಆಗಿತ್ತು. ಇಂದು ಆ ಸ್ಮಾರಕ ಕೇವಲ ಪ್ರವಾಸಿ ತಾಣವಾಗಿ ಉಳಿದಿಲ್ಲ, ಬದಲಿಗೆ ಅದು ಪ್ರತಿಯೊಬ್ಬ ಭಾರತೀಯನಿಗೆ ಸ್ವಾಮಿ ವಿವೇಕಾನಂದರ ರಾಷ್ಟ್ರಪ್ರೇಮದ ಘೋಷವಾಕ್ಯ ಪ್ರತಿಧ್ವನಿಸುವ ಶಕ್ತಿ ಕೇಂದ್ರವಾಗಿ ನೆಲೆ ನಿಂತಿದೆ. ಕನ್ಯಾಕುಮಾರಿಯ ದಕ್ಷಿಣ ತುದಿಯಲ್ಲಿ ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರಗಳು ಸಂಗಮಿಸುವ ತ್ರಿವೇಣಿ ಸಂಗಮದ ನಡುವೆ ಸಮುದ್ರದಿಂದ ಸುಮಾರು 500 ಮೀಟರ್ ದೂರದಲ್ಲಿ ವಿವೇಕಾನಂದ ರಾಕ್ ಸ್ಮಾರಕವು ಗಾಂಭೀರ್ಯದಿಂದ ನೆಲೆಗೊಂಡಿದೆ.
ಇದು ಕೇವಲ ಒಂದು ಕಟ್ಟಡವಲ್ಲ, ಬದಲಿಗೆ ಭಾರತದ ಆಧ್ಯಾತ್ಮಿಕ ಶಕ್ತಿ ಮತ್ತು ರಾಷ್ಟ್ರೀಯ ಏಕತೆಯ ಸಂಕೇತವಾಗಿದೆ. ಸ್ಮಾರಕವು ದಕ್ಷಿಣ ಭಾರತದ ವಿವಿಧ ದೇವಾಲಯಗಳ ವಾಸ್ತುಶಿಲ್ಪ ಶೈಲಿಗಳ ಸೊಗಸಾದ ಮಿಶ್ರಣವನ್ನು ಒಳಗೊಂಡಿದೆ. ಪ್ರಮುಖವಾಗಿ ನೀಲಿ ಮತ್ತು ಕೆಂಪು ಗ್ರಾನೈಟ್ ಕಲ್ಲುಗಳನ್ನು ಬಳಸಿ ಸ್ಮಾರಕ ನಿರ್ಮಿಸಲಾಗಿದೆ. 1892ರ ಡಿಸೆಂಬರ್ 24, 25 ಮತ್ತು 26ರಂದು ನಿರಂತರ 3 ದಿನಗಳ ಕಾಲ ಈ ಬಂಡೆಯ ಮೇಲೆ ಕುಳಿತು ಧ್ಯಾನ ಮಾಡಿ ಜ್ಞಾನೋದಯ ಪಡೆದ ಸ್ಥಳ. ಇದನ್ನು ವಿವೇಕಾನಂದ ಮಂಟಪ ಎನ್ನುತ್ತಾರೆ. ಇದು ಸ್ಮಾರಕದ ಮುಖ್ಯ ಭಾಗ. ಈ ಮಂಟಪದಲ್ಲಿ ಧ್ಯಾನ ಮಂಟಪ ಎಂಬ ಧ್ಯಾನದ ಕೋಣೆ ಇದೆ. ಅಲ್ಲಿ ಪ್ರವಾಸಿಗರು ಮತ್ತು ಭಕ್ತರು ಶಾಂತಿಯುತವಾಗಿ ಕುಳಿತು ಧ್ಯಾನ ಮಾಡಬಹುದು. ಇಲ್ಲಿನ ವಾತಾವರಣ ಅತ್ಯಂತ ಪ್ರಶಾಂತ ಮತ್ತು ಆಧ್ಯಾತ್ಮಿಕವಾಗಿದೆ. ಇದರ ಜೊತೆಗೆ ಸಭಾ ಮಂಟಪಂ ಎಂಬ ದೊಡ್ಡ ಸಭಾಂಗಣವಿದೆ. ಅಲ್ಲಿ ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಸಂದೇಶಗಳನ್ನು ಸಾರುವ ಪ್ರದರ್ಶನಗಳಿವೆ. ಮಂಟಪದೊಳಗೆ ಸ್ವಾಮಿ ವಿವೇಕಾನಂದರ ಕಂಚಿನ ಪೂರ್ಣ ಪ್ರಮಾಣದ ಪ್ರತಿಮೆ ಇದೆ. ಇದು ಪರಿವ್ರಾಜಕ ಅಂದರೆ ಸಂಚಾರಿ ಸನ್ಯಾಸಿ ಭಂಗಿಯಲ್ಲಿದೆ. ಇನ್ನು ದಡದಿಂದ ಸ್ಮಾರಕ ಸೇರುವ ಮಾರ್ಗದಲ್ಲಿನ ನೈಸರ್ಗಿಕ ಸೌಂದರ್ಯ ಹಾಗೂ ಪ್ರಯಾಣ ಅನುಭವ, ಸುತ್ತಲಿನ ಮನೋಹರ ದೃಶ್ಯ ಕಣ್ಮನ ಸೆಳೆಯುತ್ತದೆ. ಸ್ಮಾರಕಕ್ಕೆ ದೋಣಿ ಮೂಲಕ ಪ್ರಯಾಣಿಸುವುದು ಒಂದು ರೋಮಾಂಚಕ ಅನುಭವ. ಬಂಡೆಯ ಮೇಲಿನಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ವಿಹಂಗಮ ನೋಟಗಳು ಉಸಿರು ಬಿಗಿ ಹಿಡಿಯುವಂತಿರುತ್ತವೆ. ಸುತ್ತಲೂ ನೀಲಿ ಸಾಗರದ ವಿಸ್ತಾರ ಮನಸ್ಸಿಗೆ ಅಪಾರ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತದೆ. ವಾಸ್ತುಶಿಲ್ಪದ ವೈಭವ, ಪಲ್ಲವರ ಶೈಲಿಯ ಕಂಬಗಳು, ಅಜಂತಾ ಶೈಲಿಯ ಕಲಾಕೃತಿಗಳು ಮತ್ತು ವಿಶಿಷ್ಟ ಕೆತ್ತನೆಗಳು ಸ್ಮಾರಕದ ಸೌಂದರ್ಯವನ್ನು ಹೆಚ್ಚಿಸಿವೆ. ಒಟ್ಟಾರೆ ವಿವೇಕಾನಂದ ರಾಕ್ ಸ್ಮಾರಕವು ಭಾರತೀಯ ಇತಿಹಾಸ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯ ಸಂಗಮ ಸ್ಥಳವಾಗಿದೆ. ಇದು ಪ್ರತಿ ಪ್ರವಾಸಿಗನ ಮತ್ತು ಸಂದರ್ಶಕನ ಅಂತರಾಳದಲ್ಲಿ ಅಳಿಸಲಾಗದ ಛಾಪನ್ನು ಮೂಡಿಸುತ್ತಿದೆ. ಸಮಾರಂಭ ಮುಗಿದ ನಂತರ ಗಣ್ಯರೆಲ್ಲರೂ ರಾನಡೆಯವರ ಬಳಿ ಬಂದು ಅಭಿನಂದನೆ ಸಲ್ಲಿಸಿದರು. ಅಂದಿನ ರಾಷ್ಟ್ರಪತಿಗಳು ರಾನಡೆಯವರ ಕೈಹಿಡಿದು ಗದ್ಗದಿತರಾಗಿ, ಏಕನಾಥ್ ಜಿ, ನೀವು ಕೇವಲ ಶಿಲೆಗಳನ್ನು ಕೆತ್ತಿಲ್ಲ, ಈ ದೇಶದ ಸುಪ್ತ ಚೇತನವನ್ನು ಬಡಿದೆಬ್ಬಿಸಿದ್ದೀರಿ. ಅಸಾಧ್ಯವೆಂದು ನಂಬಿದ್ದ ಈ ಕಾರ್ಯವನ್ನು ನೀವು ಮುಗಿಸಿದ ರೀತಿ ಅದ್ಭುತ ಎಂದು ಮನತುಂಬಿ ಧನ್ಯವಾದ ತಿಳಿಸಿದರು. ಇನ್ನು ಬಹಳ ದೂರದಿಂದ ಬಂದಿದ್ದ ವಿವೇಕಾನಂದರ ಅನುಯಾಯಿ ಮುಪ್ಪಾದ ಹಿರಿಯ ಅಜ್ಜಿಯೊಬ್ಬರು ರಾನಡೆಯವರ ಬಳಿ ಬಂದು ತನ್ನ ಕೈಯಲ್ಲಿದ್ದ 1 ರೂಪಾಯಿಯ ರಸೀದಿಯನ್ನು ತೋರಿಸುತ್ತಾ, ಮಗನೇ, ನಾನು ಕೊಟ್ಟ 1 ರೂಪಾಯಿ ಈ ಸ್ಮಾರಕದ ಯಾವ ಕಲ್ಲಿನಲ್ಲಿ ಅಡಗಿದೆಯೋ ಗೊತ್ತಿಲ್ಲ. ಆದರೆ ನನ್ನ ಸ್ವಾಮಿ ವಿವೇಕಾನಂದರಿಗೆ ಮನೆ ಕಟ್ಟಿಕೊಟ್ಟ ನಿನ್ನನ್ನು ನೋಡಿದರೆ ಇಂದು ಪುಣ್ಯ ಬಂದಂತಾಯಿತು ಎಂದು ಆ ವೃದ್ಧೆ ಹೇಳಿದಾಗ ರಾನಡೆಯವರ ಹೃದಯ ಭಾರವಾಗಿ ಕಣ್ಣಾಲಿಗಳು ತೇವಗೊಂಡವು. ದೇಶದ ನಾಯಕರು ರಾನಡೆಯವರನ್ನು ಆಧುನಿಕ ಭಗೀರಥ ಅಂತ ಕರೆದು ಭಗೀರಥ ಗಂಗೆಯನ್ನು ಧರೆಗೆ ತಂದರೆ, ರಾನಡೆಯವರು ಭಾರತದ ಮೂಲೆ ಮೂಲೆಗಳಿಂದ ಕೋಟಿ ಕೋಟಿ ಜನರ ಭಕ್ತಿಯನ್ನು ಸಂಗ್ರಹಿಸಿ ಈ ಸ್ಮಾರಕದ ರೂಪದಲ್ಲಿ ಆದರ್ಶ ವ್ಯಕ್ತಿಯ ಅಧ್ಯಾತ್ಮ ಶಕ್ತಿಗೆ ಜೀವ ನೀಡಿದ್ದಾರೆಂದು ಹಾಡಿ ಹೊಗಳುತ್ತಾರೆ. ರಾಷ್ಟ್ರದ ಎಲ್ಲ ಪತ್ರಿಕೆಗಳ ಮುಖಪುಟದಲ್ಲಿ ಇದು ಕೇವಲ ಕಲ್ಲಿನ ಸ್ಮಾರಕವಲ್ಲ, ಏಕನಾಥ್ ರಾನಡೆ ಎಂಬ ವ್ಯಕ್ತಿಯ ದೃಢ ಸಂಕಲ್ಪಕ್ಕೆ ತಲೆಯೆತ್ತಿ ನಿಂತ ನಾಗರಿಕತೆಯ ಸಂಕೇತ. ವಿರೋಧಗಳ ಆಕ್ರಮಣದ ಮಧ್ಯೆ ನಿಧಿಯ ಕೊರತೆಯ ಬಿರುಗಾಳಿ ಬೀಸಿದರೂ ಸಹ ಅಚಲವಾಗಿ ನಿಂತ ಈ ಕರ್ಮಯೋಗಿಗೆ ಭಾರತ ಮಾತೆ ಹಾಗೂ ಆ ತಾಯಿಯ ಕರುಳ ಬಳ್ಳಿಗಳು ಅಭಿನಂದನೆ ಸಲ್ಲಿಸುವ ಮೂಲಕ ಗೌರವ ಅರ್ಪಿಸಿವೆ ಎಂದು ಪ್ರಕಟ ಮಾಡಿ ರಾನಡೆ ಅವರ ಶ್ರಮವನ್ನು ಜಗತ್ತಿಗೆ ಪರಿಚಯಿಸಿದ್ದವು. ಲೋಕಾರ್ಪಣೆ ಸಮಾರಂಭ ಮುಗಿದ ಮೇಲೆ ಜನರೆಲ್ಲ ತೆರಳಿದ್ದರು. ನಂತರ ರಾನಡೆಯವರು ಏಕಾಂಗಿಯಾಗಿ ಆ ಸ್ಮಾರಕದ ಮೆಟ್ಟಿಲುಗಳ ಮೇಲೆ ಕುಳಿತು ವಿವೇಕಾನಂದರನ್ನು ತದೇಕಚಿತ್ತದಿಂದ ನೋಡುತ್ತಿದ್ದರು. ಶ್ರಮದ ಬೆವರು ಇಂಗುವಂತೆ ಸಮುದ್ರದ ಅಲೆಗಳ ಮೇಲಿನ ತಂಗಾಳಿ ಅವರ ಮುಖವನ್ನು ಗೌರವಪೂರ್ವಕವಾಗಿ ಸವರುತ್ತಿತ್ತು. ಅಂದು ಅವರ ಮನಸ್ಸಿನಲ್ಲಿ ಅಹಂಕಾರ ಭಾವ ಇರಲಿಲ್ಲ. ಬದಲಾಗಿ ಇದಕ್ಕೆ ನಾನು ನಿಮಿತ್ತ ಮಾತ್ರ, ಕಾರ್ಯ ಮಾಡಿಸಿದ್ದು ಆ ವೀರ ಸನ್ಯಾಸಿ ವಿವೇಕಾನಂದರು ಅನ್ನೋ ಶ್ರದ್ಧೆ ಕಾಣಿಸಿತು. ಇಡೀ ದೇಶದ ಪ್ರಶಂಸೆಗಿಂತಲೂ ಆ ಸ್ಮಾರಕದ ಶಾಂತಿಯೇ ರಾನಡೆ ಅವರಿಗೆ ಸಿಕ್ಕ ಅತಿದೊಡ್ಡ ಪುರಸ್ಕಾರವಾಗಿ ಮನಸ್ಸು ಪ್ರಫುಲ್ಲವಾಗಿತ್ತು. ವೈಯಕ್ತಿಕ ಜೀವನವನ್ನು ತ್ಯಾಗ ಮಾಡಿ ರಾಷ್ಟ್ರ ಮತ್ತು ಸಮಾಜದ ಸೇವೆಗೆ ತಮ್ಮನ್ನು ಸಂಪೂರ್ಣವಾಗಿ ಅರ್ಪಿಸಿಕೊಂಡಿದ್ದ ಏಕನಾಥ ರಾನಡೆ ಅವರನ್ನು ರಾಷ್ಟ್ರೀಯ ಸ್ವಯಂಸೇವಕ ಸಂಘ ಮತ್ತು ಅದರ ಸಹೋದರ ಸಂಸ್ಥೆಗಳು ಯಾವಾಗಲೂ ಅತ್ಯಂತ ಗೌರವ ಮತ್ತು ಕೃತಜ್ಞತೆಯಿಂದ ಸ್ಮರಿಸುತ್ತವೆ. ಕನ್ಯಾಕುಮಾರಿಯಂತಹ ದೂರದ ಸ್ಥಳದಲ್ಲಿ ರಾಷ್ಟ್ರೀಯ ಮಹತ್ವದ ಸ್ಮಾರಕ ನಿರ್ಮಿಸುವ ದೃಷ್ಟಿಕೋನ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರಲು ಅವರು ತೋರಿಸಿದ ಸಂಘಟನಾ ಸಾಮರ್ಥ್ಯ ಸಂಘದ ಕಾರ್ಯಕರ್ತರಿಗೆ ಮಾರ್ಗದರ್ಶಿಯಾಗಿದೆ. ಅಸಾಧ್ಯವಾಗಿದ್ದನ್ನು ಸಾಧ್ಯವಾಗಿಸಿದ ರಾನಡೆಯವರನ್ನು ಸಂಘವು ತ್ಯಾಗ, ಸೇವೆ ಮತ್ತು ಅಚಲ ರಾಷ್ಟ್ರಭಕ್ತಿಯ ಶಕ್ತಿ ಎಂದು ಪರಿಚಯಿಸಿ, ಅವರ ಜೀವನಶೈಲಿಯನ್ನು ಅನುಕರಿಸಲು ತನ್ನ ಕಾರ್ಯಕರ್ತರಿಗೆ ಸ್ಫೂರ್ತಿಯ ರೂಪದಲ್ಲಿ ಪ್ರೇರೇಪಣೆ ನೀಡುತ್ತದೆ. ಇದಿಷ್ಟು ಸ್ವಾಮಿ ವಿವೇಕಾನಂದರ ಸ್ಮಾರಕ ನಿರ್ಮಾಣದ ಹಿಂದೆ ಅಡಗಿರುವ ಸತ್ಯ ಸಂಗತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ರೋಚಕ ವಿಡಿಯೋ ಜೊತೆ ಸಿಗ್ತೇನೆ. ಧನ್ಯವಾದಗಳು.